ಕೊರಟಗೆರೆ ಪಟ್ಟಣ ಪಂಚಾಯಿತಿ ಮುಂಭಾಗದಲ್ಲಿ ತಾಲೂಕು ಮಟ್ಟದ ಪ್ರತಿಭಟನಾ ಸಮಾವೇಶದಲ್ಲಿ ಕೆಪಿಎಸ್ ಮ್ಯಾಗ್ನೆಟ್ ಶಾಲಾ ಯೋಜನೆಗೆ ಧಿಕ್ಕಾರ.
ನಮ್ಮೂರ ಶಾಲೆಯನ್ನು ಮುಚ್ಚಲು ಬಿಡೋದಿಲ್ಲ, ಬಿಡೋದಿಲ್ಲ. ರೈತ ಕಾರ್ಮಿಕ ಅಭಿವೃದ್ಧಿ ಕೆಪಿಎಸ್ ಮ್ಯಾಗ್ನೆಟ್ ಬೇಡವೇ ಬೇಡ, ಬೇಡವೇ ಬೇಡ.
ಸರ್ಕಾರಿ ಶಾಲೆಗಳ ಉಳಿವಿಗೆ ಧ್ವನಿಯಾಗಿ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ ಎಐಡಿಎಸ್ಒ ತುಮಕೂರು ಜಿಲ್ಲಾ ಸಮಿತಿ ತಾಲೂಕಿನ ಹರಿಹರಪ್ಪನಪಾಳ್ಯ, ಕಾಮರಾಜನಹಳ್ಳಿ, ಹುಲುಗೋನಹಳ್ಳಿ, ಗುಂಡಿನಪಾಳ್ಯ, ಹುಲಿಕುಂಟೆ, ಗೌರಗಾನಹಳ್ಳಿ, ಬೋಡಬಂಡೇನಹಳ್ಳಿ, ಹಂಚಿಹಳ್ಳಿ, ದಿಣ್ಣೆಪಾಳ್ಯ ಸರ್ಕಾರಿ ಶಾಲೆಗಳಿಗೆ ಈಗಾಗಲೇ ಬೀಗ ಹಾಕಿದೆ. ಸರ್ಕಾರಿ ಶಾಲೆಗಳನ್ನ ಕೊಲ್ಲುವ ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆಯನ್ನ ಕೈಬಿಡುವಂತೆ ಪ್ರತಿಭಟನೆಯಲ್ಲಿ ಕರ್ನಾಟಕ ಸರ್ಕಾರದ ವಿರುದ್ಧ ಧಿಕ್ಕಾರ. ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ರಾಜಕೀಯ ಪಕ್ಷದ ನಾಯಕರೇ ಆಸಕ್ತಿ ತೋರಿ ಮ್ಯಾಗ್ನೆಟ್ ಶಾಲೆ ಮಾಡಲು ಹೊರಟಿದೆ. ಶಿಕ್ಷಣವನ್ನ ಖಾಸಗೀಕರಣ ಮಾಡಲು ಹೊರಟಿದೆ. ಇದರಿಂದ ಬಡ ಮಕ್ಕಳ ಶಿಕ್ಷಣಕ್ಕೆ ವಂಚನೆಯಾಗಿ ಶಿಕ್ಷಣದಿಂದಲೇ ದೂರ ಉಳಿಯುವಂತಹ ಪ್ರಸಂಗ ಎದುರಾಗಿದೆ.
ನೂರು ನೂರ ಎಪ್ಪತ್ತು ವರ್ಷಗಳ ಹಿಂದೆ ನಮ್ಮ ದೇಶದಲ್ಲಿ, ನಮ್ಮ ಊರಲ್ಲಿ ಎಲ್ಲರಿಗೂ ಶಿಕ್ಷಣ ಇರಲಿಲ್ಲ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಇರಲೇ ಇಲ್ಲ. ಈ ಸಮಾಜದ ಕೆಲವೇ ಕೆಲವು ಮೇಲ್ವರ್ಗದ ಗಂಡು ಮಕ್ಕಳಿಗೆ ಮಾತ್ರ ಶಿಕ್ಷಣ ಸೀಮಿತ ಆಗಿತ್ತು. ಅಂತ ಒಂದು ಹೊತ್ತಲ್ಲಿ ಸಾವಿತ್ರಿಬಾಯಿ ಫುಲೆ ಅಂತಕ್ಕಂಥ ಒಬ್ಬ ಮಹಾನ್ ತಾಯಿ, ಜ್ಯೋತಿಬಾ ಫುಲೆ ಅಂತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ, ಫಾತಿಮಾ ಶೇಖ್ ಅಂತಕ್ಕಂಥ ಒಬ್ಬ ಮಹಾನ್ ಮಹಿಳೆ, ಇವರೆಲ್ಲ ಸೇರ್ಕೊಂಡು ಎಲ್ಲಾ ಜಾತಿ ಮಕ್ಕಳು ಓದಬೇಕು, ಹೆಣ್ಣು ಮಕ್ಕಳು ಕೂಡ ಓದ್ಬೇಕು ಅಂತ ಹೇಳಿ ಅವತ್ತಿನ ದಿನಗಳಲ್ಲಿ ಜನಗಳಿಂದ ಅವಮಾನ ಮಾಡಿಸ್ಕೊಂಡ್ರು. ಹೆಣ್ಮಕ್ಳಿಗೆ ಶಾಲೆ ಓಪನ್ ಮಾಡಿದ್ದಕ್ಕೆ ಸಾವಿತ್ರಿಬಾಯಿ ಫುಲೆ ಅವರ ಮೇಲೆ ಈ ಜನ, ಅವತ್ತಿನ ಜನಗಳು ಸಗಣಿ ಎರಚಿದ್ದಾರೆ.
ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಪಾಠಶಾಲೆಗಳನ್ನ ಪ್ರಾರಂಭ ಮಾಡಿದ್ರು ಭಾರತ ಸರ್ಕಾರ. ನಾಲ್ಕರ ದಶಕದ ನಂತರ ಪ್ರತಿ ಗ್ರಾಮಗಳಲ್ಲಿ, ಕರ್ನಾಟಕದ ಇಪ್ಪತ್ತೆಂಟು ಸಾವಿರ ಗ್ರಾಮಗಳಲ್ಲಿ ಪ್ರೈಮರಿ ಶಾಲೆಗಳು ಪ್ರಾರಂಭ ಆದವು. ಸುಮಾರು ಒಂದು ಹತ್ತು ಹದಿನೈದು ಹಳ್ಳಿಗಳಿಗೆ ಒಂದು ಮಾಧ್ಯಮಿಕ ಶಾಲೆಗಳು ಪ್ರಾರಂಭ ಆದವು. ಇವೆಲ್ಲ ಸರ್ಕಾರಿ ನಿಯಂತ್ರಣದಲ್ಲೇ ಪ್ರಾರಂಭ ಆದವು. ಯಾವುದೇ ಖಾಸಗಿ ಶಿಕ್ಷಣ ವ್ಯವಸ್ಥೆ ಅವತ್ತು ಇರಲಿಲ್ಲ. ನಮ್ಮ ತೆರಿಗೆ ದುಡ್ಡಲ್ಲೇನೆ ಶಿಕ್ಷಣವನ್ನು ಕೊಡ್ತಾ ಬಂತು ಸರ್ಕಾರ. ಯಜಮಾನರೇ ಮಾತಾಡ್ಬಿಡಿ. ನಮ್ಮ ತೆರಿಗೆ ದುಡ್ಡಲ್ಲೇನೆ ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾ ಬಂತು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜಾಗತೀಕರಣ, ಉದಾರೀಕರಣ ಮತ್ತು ಖಾಸಗೀಕರಣಕ್ಕೆ ಭಾರತ ಏನು ಒಳಪಡ್ತು, ಸಹಿ ಆಗ್ತು, ಆ ನಂತರದಲ್ಲಿ ಪ್ರಾರಂಭ ರೈತ ಸಂಘಟನೆಯಿಂದ ದೆಹಲಿನಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಹೋಗಿ ಖಾಸಗೀಕರಣದ ವಿರೋಧ ಮಾಡಿವಿ.